Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವರ್ಷಗಟ್ಟಲೆ ಇಟ್ಟರೂ ಸಹ ಮಾವಿನಕಾಯಿ ಉಪ್ಪಿನಕಾಯಿ ಕೆಡಲ್ಲ. ಕೆಲವು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ವರ್ಷ ಆದರೂ ಮಾವಿನಕಾಯಿ ಉಪ್ಪಿನಕಾಯಿ ಹಾಗೆ ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಸ್ಟ್ರಾಂಗಾಗಿ ಟೇಸ್ಟಿಯಾಗಿರುತ್ತೆ. ಸೊ ಒಂದು ಹೋಳು ಮಾವಿನಕಾಯಿ ಉಪ್ಪಿನಕಾಯಿ ಇದ್ದರೆ ಸೊ ಊಟದ ರುಚಿನೇ ಬೇರೆ ಅಂತಲೇ ಹೇಳ್ಬೋದಲ್ವಾ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಮಾವಿನಕಾಯಿಯನ್ನು ನೀಟಾಗಿ ವಾಶ್ ಮಾಡಿಕೊಂಡು ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗಲಿಕ್ಕೆ ಬಿಟ್ಟಿದೆ. ಚೆನ್ನಾಗಿ ಡ್ರೈ ಆದಮೇಲೆ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಬಳಸುವಂಥ ಪ್ರತಿ ಐಟಮು ಸಹ ಡ್ರೈ ಆಗೇ ಇರಬೇಕು. ಸೊ ಒಂದು ಸ್ವಲ್ಪನೂ ತೇವಾಂಶ ಇರಬಾರ್ದು. ಸೊ ಚಾಕುಯಿಂದ ಹಿಡಿದು ಸ್ಪೂನಿಂದ ಹಿಡಿದು ನಾವು ಯೂಸ್ ಮಾಡೋ ಪ್ರತಿಯೊಂದು ಕಟ್ ಮಾಡ್ತಾ ಇರುವಂಥ ಮಣೆ ಅಥವಾ ಏನೇ ಆಗ್ಬೋದು ಅದನ್ನು ಸ್ವಲ್ಪ ನೀಟಾಗಿ ಇಟ್ಕೊಂಡಿರಬೇಕು ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಮಾವಿನಕಾಯಿ ಮಧ್ಯಭಾಗಕ್ಕೆ ಕಟ್ ಮಾಡಿ ಆ ಓಟೆಯನ್ನು ತೆಗಿಲಿಕ್ಕೆ ಹೋಗಬೇಡಿ. ಬಟ್ ಓಟೆ ಮೇಲ್ಗಡೆ ಒಂದು ಸಣ್ಣ ಸಣ್ಣ ತಿರುಳಿರುತ್ತೆ. ಸೊ ಒಂಥರ ಈರುಳ್ಳಿ ಸಿಪ್ಪೆ ಮೇಲೆ ಒಂದು ತೆಳುವಾದ ಲೇಯರ್ ಇರುತ್ತಲ್ಲ, ಅದೇ ರೀತಿ ಇದರಲ್ಲೂ ಸಹ ಒಂದು ಲೇಯರ್ ಇರುತ್ತೆ. ಅದನ್ನ ರಿಮೂವ್ ಮಾಡಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ಕಟ್ ಮಾಡ್ಕೋಬೇಕು. ಸೊ ಅದೊಂಥರ ಲೇಯರ್ ಥರ ಇರುತ್ತೆ, ಈರುಳ್ಳಿಯಲ್ಲೆಲ್ಲ ಬರುತ್ತಲ್ಲ ಲೇಯರು, ಆ ಥರ ತೆಳುವಾದ ಲೇಯರ್ ಇರುತ್ತೆ. ಅದನ್ನ ರಿಮೂವ್ ಮಾಡ್ಕೋಬೇಕು. ಸೊ ಅದಿದ್ದರೆ ಉಪ್ಪಿನಕಾಯಿ ಜಾಸ್ತಿ ದಿನ ಇರಲ್ಲ. ಅದನ್ನ ರಿಮೂವ್ ಮಾಡೋದ್ರಿಂದ ಉಪ್ಪಿನಕಾಯಿ ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಆ ಲೇಯರ್ನ ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಓಟೆನ ತೆಗಿಲಿಕ್ಕೆ ಹೋಗಬೇಡಿ. ಓಟೆ ಇದ್ರೇ ಉಪ್ಪಿನಕಾಯಿಗೊಂದು ಟೇಸ್ಟ್ ಅಂತಲೇ ಹೇಳ್ಬೋದು. ತೆಳುವಾದಂತಹ ಒಂದು ಲೇಯರ್ ಇರುತ್ತೆ, ಈರುಳ್ಳಿಯಲ್ಲೆಲ್ಲ ಬರುತ್ತಲ್ಲ ಆ ತೆಳುವಾದಂಥ ಲೇಯರು, ಆ ಥರ ಒಂದು ಲೇಯರ್ ಇರುತ್ತೆ. ಅದನ್ನು ನಾವು ರಿಮೂವ್ ಮಾಡಿದರೆ ಸಾಕಾಗುತ್ತೆ. ಹಾಗೆ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಮಾವಿನಕಾಯಿ ಹೋಳುಗಳಾಗಿ ಮಾಡ್ಕೊಳ್ಳಿ. ನಾನು ಈ ರೀತಿ ಹೋಳುಗಳನ್ನ ಮಾಡಿ ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸುಮಾರು ಇಲ್ಲಿ ಐದರಿಂದ ಆರು ಕಪ್ ಆಗೋಷ್ಟು ಮಾವಿನಕಾಯಿ ಹೋಳುಗಳಿದೆ ಅಂತಲೇ ಹೇಳ್ಬೋದು. ಸೊ ಅಂದರೆ ಸುಮಾರು ಒಂದು ಕೆ ಜಿ ಮಾವಿನಕಾಯಿಗೆ ನಾನಿಲ್ಲಿ ಜಾಮೂನ್ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಉಪ್ಪನ್ನು ಸೇರ್ಸ್ ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪ ನೀವಿಲ್ಲಿ ವೇರಿಯೇಷನ್ ಸಹ ಮಾಡ್ಕೋಬೋದು. ನಾನಿಲ್ಲಿ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೂರಿಂದ ನಾಲ್ಕು ಚಮಚ ಆಗುವಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಳ್ಳಿ. ಅಂದರೆ ಅರ್ಧ ಕಪ್ಪಿಂದ ಮುಕ್ಕಾಲು ಕಪ್ವರೆಗೂ ನೀವಿಲ್ಲಿ ಖಾರದ ಪುಡಿಯನ್ನು ಸೇರಿಸ್ಕೋಬೋದು. ಸ್ವಲ್ಪ ಸ್ಟ್ರಾಂಗಾಗಿ ಬೇಕಂದರೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಖಾರದ ಪುಡಿಯನ್ನು ಸೇರಿಸ್ಕೊಳ್ಳಿ. ಒಂದು ಚಮಚ ನಾನಿಲ್ಲಿ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಗಲವಾದ ಪಾತ್ರೆ ಅಥವಾ ಬಕೀಟು ಆ ಥರದ್ರಲ್ಲಿ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ನೀಟಾಗಿ ಮಿಕ್ಸ್ ಆಗುತ್ತೆ. ಜಾಸ್ತಿ ಕೈ ಅಥವಾ ಸ್ಪೂನನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ.
ಸೊ ನಾನಿಲ್ಲಿ ಎರಡು ಪೀಸ್ ಆಗುವಷ್ಟು ಆರ್ಗಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಈ ರೀತಿ ಕುಟ್ಟಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಬೆಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಜಾಮೂನ್ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಸುಮಾರು ನೂರು ಗ್ರಾಮ್ ಆಗುವಷ್ಟು ಎಣ್ಣೆ ಇದೆ. ಸೊ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ ನಂತರ ಒಂದು ಚಮಚ ಸಾಸಿವೆಯನ್ನು ಸೇರಿಸಿದ್ದೀನಿ. ಹಾಗೆ ಇಲ್ಲಿ ಕಾಲು ಚಮಚ ಇಂಗನ್ನು ಸೇರಿಸಿ ಎಣ್ಣೆ ಒಂದು ಹತ್ತು ಸೆಕೆಂಡು ನಾನಿಲ್ಲಿ ಚೆನ್ನಾಗಿ ಕುದಿಸ್ಕೊಬಿಟ್ಟು ಫ್ಲೇಮನ್ನು ಆಫ್ ಮಾಡಿ ಆರಲಿಕ್ಕೆ ಇಟ್ಬಿಡ್ತೀನಿ. ಸೊ ಫಸ್ಟು ಒಗ್ಗರಣೆಯನ್ನು ಮಾಡಿಕೊಂಡು ನಂತರ ಮಸಾಲೆ ಏನು ಬೇಕೋ ಅದನ್ನು ಹುರ್ಕೊಳ್ಳಿ. ಆಗ ನಿಮಗೆ ಅದು ಎಣ್ಣೆ ತಣ್ಣಗಾಗಲಿಕ್ಕೆ ಸಮಯ ತೆಗೆದುಕೊಳ್ಳುತ್ತೆ. ಸೊ ಎರಡು ಟೇಬಲ್ ಸ್ಪೂನು ಸಾಸಿವೆ, ಒಂದು ಟೇಬಲ್ ಸ್ಪೂನು ಮೆಂತ್ಯೆಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ಮೆಂತ್ಯೆಯನ್ನು ತೆಗೆದುಕೊಳ್ಳಿ. ಅದನ್ನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸಾಸಿವೆ ಚಿಟಪಟ ಅನ್ನುತ್ತೆ, ಹಾಗೆ ಮೆಂತ್ಯ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನೀವು ಹುರ್ಕೋಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಹುರಿದಾಗಿದೆ. ಈ ಸ್ಟೇಜ್ವರೆಗೂ ನೀವು ಹುರ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಬಣ್ಣನೂ ಚೇಂಜ್ ಆಗಿದೆ. ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಸೊ ಪ್ಯಾನಲ್ಲೇ ಒಂದು ಸ್ವಲ್ಪ ಹೊತ್ತು ನಾನು ಹಾಗೆ ಹುರ್ಕೊಳ್ತೀನಿ. ಹುರ್ಕೊಂಡು ನಂತರ ಒಂದು ಪ್ಲೇಟ್ ಮೇಲೆ ತೆಗೆದು ತಣ್ಣಗಾಗಲಿಕ್ಕೆ ಬಿಟ್ಟು ನಂತರ ನಾನು ಇದನ್ನು ಪುಡಿ ಮಾಡ್ಕೊಳ್ತೀನಿ. ಸೊ ಮೆಂತ್ಯ ಮತ್ತು ಸಾಸಿವೆಯನ್ನು ಪುಡಿ ಮಾಡಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದಾದ ನಂತರ ನಾನು ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಐದೇ ನಿಮಿಷದಲ್ಲಿ ನಾವು ಇದನ್ನು ಮಾಡಬಹುದು. ಅಷ್ಟೇ ಅಲ್ಲ, ವರ್ಷಾನುಗಟ್ಟಲೆ ಸ್ಟೋರ್ ಮಾಡಬಹುದು. ಸೊ ಎಣ್ಣೆನೂ ಸಹ ತಣ್ಣಗಾಗಿತ್ತು. ತಣ್ಣಗಾಗಿರುವ ಎಣ್ಣೆಯನ್ನು ಸಹ ನಾನಿಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ನೀವು ನೆನೆಸಿಡಬೇಕು, ಎರಡು ಮೂರು ದಿನ ಇಡಬೇಕು ಅಂತ ಏನಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಅಥವಾ ಒಂದು ಉಪ್ಪಿನಕಾಯಿ ಜಾರಿಯಲ್ಲಿ ನೀವು ಹಾಕಿ ಸೊ ಒಂದು ಬಟ್ಟೆ ಸುತ್ತಿ ಇಡ್ಬೋದು ಅಥವಾ ಏರ್ ಟೈಟ್ ಕಂಟೈನರಲ್ಲಿ ನೀಟಾಗಿ ನೀವು ಮುಚ್ಚಳ ಮುಚ್ಚಿ ಇಡ್ಬೋದು. ಸೊ ಇದು ಯಾವುದೇ ಕಾರಣಕ್ಕೂ ಮುಟ್ಟಾದಾಗ ಅಥವಾ ನಾವು ಪೀರಿಯಡ್ಸ್ ಆದಾಗ ಮುಟ್ಟಬಾರ್ದು, ಹಾಗೆ ಶುಕ್ರವಾರ ಮಂಗಳವಾರನೂ ಸಹ ಮುಟ್ಟಬಾರ್ದು ಅಂತಾರೆ. ಸೊ ಆ ರೀತಿ ನಾವು ನೋಡಿಕೊಂಡ್ರೆ ಸೊ ಅದೇ ಸ್ಪೂನನ್ನು ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದು. ಪ್ರತಿ ಸಲ ಯೂಸ್ ಮಾಡಬೇಕಾದ್ರೆ ನಾವು ಡ್ರೈ ಆಗಿರುವಂಥ ಸ್ಪೂನನ್ನು ಯೂಸ್ ಮಾಡಬೇಕು. ಹಾಗೆ ನೀವು ಉಪ್ಪಿನಕಾಯಿ ಎತ್ತಿಡಲಿಕ್ಕೆ ಒಂದು ಡಬ್ಬ ಏನು ಮಾಡ್ಕೊಂಡಿರ್ತಾರೆ, ಪ್ಲಾಸ್ಟಿಕ್ಕು ಅಥವಾ ಗಾಜಿನ ಡಬ್ಬ ಅಥವಾ ಉಪ್ಪಿನಕಾಯಿ ಜಾರ್ ಅಂತಲೇ ಬರುತ್ತೆ, ಅದರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ತುಂಬ ದಿನದವರೆಗೂ ಬರುತ್ತೆ. ನೀವು ಉಪ್ಪಿನಕಾಯಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಒಂದು ಚಿಕ್ಕ ಡಬ್ಬದಲ್ಲಿ ಎತ್ತಿಟ್ಕೊಂಡು ಅದನ್ನ ಯೂಸ್ ಮಾಡ್ಕೊಳ್ಳಿ. ಸೊ ದೊಡ್ಡದಾಗಿರುವಂಥ ಡಬ್ಬದಲ್ಲಿ ಏನು ಎತ್ತಿಟ್ಟಿದ್ದೀರಾ ಆವಾಗವಾಗ ಮುಟ್ಲಿಕ್ಕೆ ಹೋಗಬೇಡಿ. ಸೊ ಒಂದು ಸಮಯ ನೋಡಿ ಅದನ್ನ ನೀವು ಎತ್ತಿಟ್ಕೊಂಡಾಗ ಊಟಕ್ಕೆ ದಿನನಿತ್ಯ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಇದನ್ನು ಈ ರೀತಿ ಎರಡು ಡಬ್ಬಗಳಲ್ಲಿ ತುಂಬಿ ಇಡ್ತಾ ಇದ್ದೀನಿ. ಗಾಜಿನ ಕಂಟೈನರಲ್ಲಿ ನಾನಿಲ್ಲಿ ತುಂಬಿ ಇಡ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಒಂದು ಟೂ ಡೇಸ್ ಆದಮೇಲೆ ಉಪ್ಪಿನಕಾಯಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಉಪ್ಪು ಮಾವಿನಕಾಯಿ ಎಲ್ಲ ಸೇರಿ ಅದೊಂದು ಸ್ವಲ್ಪ ರಸ ಬಿಟ್ಕೊಂಡು ಅದು ಕ್ವಾಂಟಿಟಿ ಏನಿದೆ ನಾವು ಡಬ್ಬಾಗ ಏನು ಹಾಕಿರ್ತೀವೋ ಅದು ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಬೌಲಲ್ಲಿ ಇದೆಯಲ್ಲ ಅದನ್ನ ಬಿಸಾಕಲಿಕ್ಕೆ ಹೋಗಬೇಡಿ. ಮೆಂತ್ಯ ಪುಡಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿ ಅದನ್ನು ತಿನ್ನಿ. ಸೊ ರುಚಿಕರವಾಗಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿ ಸಾಂಪ್ರದಾಯಿಕ ಶೈಲಿಯಲ್ಲಿ ರೆಡಿಯಾಗಿದೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ರೀತಿಯಲ್ಲಿ ಒಂದ್ಸಲಿ ಮಾವಿನಕಾಯಿ ಉಪ್ಪಿನಕಾಯನ್ನು ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಷ್ಟ ಆದರೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching this video.